ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಲೋಕಸಭಾ ಚುನಾವಣೆ ಪೊಲೀಸರಿಂದ ರೂಟ್ ಮಾರ್ಚ್. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಭದ್ರತೆಗಾಗಿ ಆಗಮಿಸಿರುವ ಸಿಆರ್ಪಿಎಫ್ ಸೇನಾಪಡೆಯ ಯೋಧರು, bailhongal ಪೊಲೀಸ್ ಠಾಣೆ ಪೊಲೀಸರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪೊಲೀಸ್ ಬ್ಯಾಂಡ್ ಸಮೇತ ರೂಟ್ ಮಾರ್ಚ್ ನಡೆಸಿ ನಾಗರಿಕರಲ್ಲಿ ಆತ್ಮಸ್ಥೈರ್ಯ ಹಾಗೂ ಧೈರ್ಯ ತುಂಬುವ ಕೆಲಸವನ್ನ ಮಾಡಿದ್ದಾರೆ. ಚುನಾವಣಾಧಿಕಾರಿ M Satish Kumar, tahsildar H N Shirahatti, C P I M S Hugar, P S I Gururaj Kalaburagi ನೇತೃತ್ವದಲ್ಲಿ ಕಮಾಂಡರ್ ರಾಮ್ ಪರವೇಶ್ ಸಿಂಗ್ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದರು.